ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ ವಿಡಿ ತ್ರೀ ಫೈವ್ ನ್ಯೂಸ್. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಯಾವ್ಯಾವ ತರ ಹೆಂಗ್ ಹೆಂಗ್ ನಡೀತಂದ್ರೆ ಮನುಷ್ಯ ಜೀವಂತ ಇರುವಾಗಲೇ ಅವನ ವ್ಯಾಲ್ಯೂ ಏನಂತ ಗೊತ್ತಾಗಲ್ಲ. ಏಕೆ ಈ ಮಾತನ್ನ ಹೇಳ್ತಿದ್ದೀನಂದ್ರೆ, ಅವ್ರು ಒಂದ್ ವೇಳೆ ಏನಾದರೂ ಅನಾಹುತ ಆದ್ರೆ ಪರಿಹಾರ ಕೊಡಕ್ಕಂತೂ ಸಾವಿರಾರು ಜನ ಮುಂದೆ ಬರ್ತಾರೆ. ಆದರೆ ಮೂಲ ಸೌಕರ್ಯ ಏನಿರುತ್ತೆ ಅದನ್ನು ಜನರಿಗೆ ಯಾಕೆ ತಲುಪಲ್ಲ, ಏಕೆ ಸಿಗಲ್ಲ? ಏಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಂದ್ರೆ, ಅಲ್ಲಿ ಬೀದರ್ ನಗರದ ಕುವೆಂಪು ನಗರದ ಜನರು ನೀರು ಕುಡಿತಾ ಇಲ್ಲ, ಅವರು ವಿಷ ಕುಡಿತಾ ಇದ್ದಾರೆ. ಏಕೆ ಈ ಮಾತನ್ನು ನಾನು ಹೇಳ್ತಿದ್ದೀನಿ ಅಂದ್ರೆ, ಅಲ್ಲಿ ಅಂಡರ್ ಡ್ರೈನೇಜ್ ಏನು ಕೆಲಸ ಕಾಮಗಾರಿ ಆಗಿದೆ, ಅದು ಹಲವಾರು ಸರ್ತಿ ಬ್ಲಾಕ್ ಆದರೂ ಸಹ ಹಾಗೆ ಅಕ್ಕಪಕ್ಕದಲ್ಲಿದ್ದ ಮನೆಯಲ್ಲಿದ್ದ ಬಾವಿಯೊಳಗೆ ಆ ನೀರು ನುಗ್ಗುತ್ತೆ. ಆ ಒಂದ್ ವೇಳೆ ನೀರು ಮೋಟರನ್ನು ಆನ್ ಮಾಡಿದರೆ ಆ ಬಾವಿಯಿಂದ ನೀರಿನ ಹತ್ರ ನೀರಿನ ಮುಖಾಂತರ ಯಾವ ತರ ಗೊಬ್ಬು ವಾಸನೆ ಬರುತ್ತೆ ಅಂದ್ರೆ ನಿಜಕ್ಕೂ ಊಹಿಸಲಾಗದು. ಆ ನೀರು ಯಾವ ತರ ಒಂದು ಕಲರ್ ಇದೆ, ಅಲ್ಲಿನ ಜನರು ಯಾವ ಒಂದು ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ, ಅವ್ರಿಗೆ ಆಗುವ ಸಂಕಷ್ಟವೇನೆಂಬುದನ್ನು ಈ ವಿಡಿಯೋದಲ್ಲಿ ತಾವು ನಿಮ್ಗೆ ತೋರಿಸ್ತೀವಿ ನೋಡಿ. ಇದಕ್ಕೆಲ್ಲ ಮುಖ್ಯ ಕಾರಣ ಮಹಾನಗರ ಪಾಲಿಕೆ ನಮ್ಮ ಬೀದರ್ ಅಂತ ಹೇಳಬಹುದು. ಏಕೆ ಆ ಕಡೆ ಗಮನ ಕೊಡ್ತಿಲ್ಲ ಎಂಬುದು ಒಂದು ದೊಡ್ಡ ಸಮಸ್ಯೆ ಆಗಿದೆ. ಅದು ಯಾವ್ದ್ರ ಬಗ್ಗೆ ಇದೆ ಅನ್ನೋದು ನಾವು ನಿಮ್ಗೆ ತೋರಿಸ್ಕೊಂಡ್ ಬರ್ತೀವಿ, ಬನ್ನಿ.
ಸಾಬನ್ ಕಲ್ಸಿದಾಗ ನೀರ್ ಹೊಂಟಾವ, ಒಣ ಏಲ್ ಘಾಣ್ ನೀರ್ ಹೊಂಟಾವ, ಕೊಂಡು ವಾಸನ ಹೊಂಟ ಅವು ಕೊಂಡು ಉಲ್ಟಾ ಬೇಮರ್ ಬೀಳ್ಬೇಕು ಮಂದಿ.
ಹ್ಮ್ ಇವು ಎಷ್ಟ್ ತಿಂಗಳದ ಹೊಂಟಮ್ಮ?
ಇವು ಮತ್ತೆ ಈಗ
ಮತ್ತೆ ಎರಡು ತಿಂಗಳು ಆಯ್ತ್ರಿ.
ಇಲ್ಲ, ಎರಡು ವರ್ಷ,
ಎರಡ್ ಮೂರ್ ತಿಂಗಳ
ಈಗ ಎರಡು ವರ್ಷದಿಂದ
ಅದು ಎರಡು ವರ್ಷ ಆಗಿ ಮತ್ತೆ
ಎರಡು ವರ್ಷ.
ಹ್ಮ್
ಚಂದ ಬಂದು.
ಈಗಿಂದ ಹೇಳತ್ತಿದ್ದು.
ಅದೇ ಅವ್ರು ಮ್ಯಾಲ ತೆಗೆದಾಕ್ಲತ್ತಾರ, ಹೋಲತ್ತವ, ಮತ್ತೆ ತುಂಬಿದ್ರೆ ಮತ್ತೆ ಹೊಂಟಾವ.
ಹಾ,
ಲೀಕೇಜ್ ಮುಗಿಸ್ಬೇಕಲ್ಲ.
ಈಗ ಅವ್ರಿಗೆ ಮಾತಾಡ.
ಕಿರೇಲಿ ಇರ್ತಾರ್ರಿ.
ಹ್ಮ್
ಈಗ ಕಿರೇದಾಗ ಒಣ ಮತ್ತೆ ಅವು ಗಲೀಜ್ ನೀರಿಲ್ಲೇ ಗಂಗ ತಗೊಂಡ್ ಹೋಗ್ಬೇಕು, ಅದ್ರಲ್ಲೇ ಅಡ್ಗೆ ಒಗಿಬೇಕು, ಎಲ್ಲ ಅದ್ರಲ್ಲೇ ಕೆಲಸ ಮಾಡ್ಬೇಕು.
ಹ್ಮ್
ಕುಡಿಯೋ ಅಷ್ಟೇ ಹೊರಗಿನ ತಂದ್ಕೋಬೇಕು. ಹಿಂಗಾದ್ರೆ ಹೆಂಗ್ ಮಾಡ್ತಾರ್ರಿ ಗಲ್ಲೆ?
ಫಿಲ್ಟರ್ ನೀರು ಕುಡ್ಲತ್ತಾರ.
ಹ್ಮ್
ಆದ್ರ ಫಿಲ್ಟರ್ ನೀರು ಕೊಂಡ್ರೆ ಬಿ ಗಂಗಾ ತೊಳೆ ಚೌಕ್ ತೊಳೆಯೋದು ಅದೇ, ಬಟ್ಟೆ ಒಯ್ಯೋದು ಅದೇ, ಮನೆ ಸೂಟ್ಸೋದು ಅದೇ, ಪ್ರತಿಯೊಂದು ಬಳಸ್ತಾರೆ ಅವೇ ನೀರು.
ಹ್ಮ್ ಅಂದ್ರ ಅವು ನೀರ್ನಾಗೆಲ್ಲ ಸ್ಮೆಲ್ ಹೊಂಟದೇನ್ರಿ?
ಹಾ, ಪೂರಾ ಸ್ಮೆಲ್ ಹೊಂಟದ, ಸ್ಮೆಲ್ ಹೊಂಟದ, ಬುರುಗ್ ಹೊಂಟದ.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಚಾಲು ಮಾಡ್ತೇವೆ ನೋಡ್ರಿ, ಆ ಬುರುಗ್ ಹೊಂಟದನ್ರಿ.
ಹ್ಮ್
ಆ ಬುರುಗ್ ಹೋಗಿ ಏನಂತಂದ್ರ ಪೂರ ನಾವ್ ಆಗ್ಯದ್ರಿ. ನಾವೇನಂತಂದ್ರ ಒಂದ್ಸಲ ಬೀಮಾರಿ ಬಿದ್ದ ಏನಂದ್ರೆ ಒಂದ್ ದಿನ ಏನಂತಂದ್ರ ಗ್ಲಾಸ್ ಬೇಡರ್ ಆಗಿತ್ತು, ದವಾಖಾನೆಗೆ ಬಿದ್ದ ಏನಂತಂದ್ರ ಒಂದ್ ಲಾಖ ರೂಪಾಯಿ ಖರ್ಚು ಮಾಡಿ ಏನೋ ಜೀವನ ತುಳಿದಿದೆ.
ಈಗ ನೀವು ಹೇಳಿರಿ ಎರಡ್ ಸಾವಿರದ ಇಪ್ಪತ್ತೆರಡರಾಗ ಒಂದ್ಸಲ ಹೇಳಿರಿ, ಮತ್ತ ಆ ನಂತರ ಮತ್ತೆ ಬಂದಿಲ್ಲ ಅವ್ರು ಯಾರು ನಗರಸಭೆದವರು?
ಇಪ್ಪತ್ತೆರಡರಿಂದ ಆಗ್ಯದ. ಇಲ್ಲ ಇಲ್ಲ, ಯಾವಾಗ್ನೂ ಅದ ಇದು. ಆರ್ ತಿಂಗಳಿಗೆ ಮೂರ್ ತಿಂಗಳಿಗೆ ಅದು ಬ್ಲ್ಯಾಕ್ ಆಯ್ತದ.
ಹಾ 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 ಹ್ಮ್
ಬಂದಾಗ ಬರ್ತಾರ, ಟೂರ್ ಅಂತ ಅದ್ ನೀರ್ ಬಿಡ್ತಾರ, ಹೊಂಟೋಯ್ತಾರ. ಇವ ಏನಂತಂದ್ರ ಬಂದ್ ಏನಂತ ಗ್ಯಾಸ್ನ ಹೊಡೆದ ಹಾಕ್ಯಾನ, ಆಗಿನ ಹಿಡ್ದಾರ ಪೂರನೇ ಡ್ಯಾಮೇಜ್ ಹೋಗ್ಯದ. ಮೊನ್ನೆ ಪರೀಕ್ಷೆ ಮಾಡಿದ್ರು ಮೂರ್ ನಾಲ್ಕು ಲೀಕ್ ಅವ.
ಹ್ಮ್
ಈ ನಾಲ್ಕು ಲೀಕ್ ನೋಡ್ವಿ ಏನಂತಾರೆ ಬರೇ ಮ್ಯಾಲಿನ ಸಿಮೆಂಟ್ ಬಿಟ್ಟು ಹೋಗ್ತಾರೆ ಇವರು.
ಹ್ಮ್
ಈಗ ಏನಂತಂದ್ರೆ ಒಬ್ಬರ ಮೇಲೆ ಒಬ್ರು ಹಾಕ್ತಾರೆ. ಗ್ಯಾಸಿನ ಮೇಲೆ ಏನಂತಂದ್ರೆ ಮುನ್ಸಿಪಾಲ್ಟಿದವ್ರು ಹಾಕ್ತಾರ, ಮುನ್ಸಿಪಾಲ್ಟಿದವ್ರು ಏನಾದ್ರು ಗ್ಯಾಸಿನ ಮೇಲೆ ಹಾಕ್ತಾರ. ಮೈ ಯಾವಾಗ ಟ್ವೆಂಟಿ ಟೂಲಿಂದ ಅದ ಸರ್.
ಹಾಂ,
ಈಗ ನೋಡಿ,
ಎಲ್ಲಕ್ಕ ಫಸ್ಟ್ ಮನಿ ಮನಿ ಅಂದ್ರೆ ಅದು ಜೇಲರ್ ಅದು ಈಗ ಏಟ್ ವರ್ಷ ಅಂತ ಅದು.
ಫಸ್ಟ್ ಇದು ನೋಡಿ, ನಿಂದರ್ ಕೂಡ ವಾಸನ ಅದು.
ಹ್ಮ್.
ಈ ನೀರು ಹೆಂಗ್ ಕುಡಿಬೇಕು ಹೇಳ್ರಿ. ಇದೇ ಗಂಗಡೆ ಮೈ ತೊಳ್ಕೊಳತ್ತಿದೆವು. ಇದೇ ನೀರಿಂದ ಏನಂದ್ರೆ ಗಂಗಾ ಚೆಂದ ಅಳಗತ್ತಾರ. ಕುಡಿಲಾಕ ಫಿಲ್ಟರ್ ಬಂದ್ರೆ ಏನಾಯ್ತದ? ಈಗ ನಾವು ಸಾಯ್ತಾ ಸಾಯ್ತಾ
ಇವು ಯಾವಾಗ ಬಿ ಸ್ಟಾರ್ಟ್ ಮಾಡಿದ್ರೆ ಇದೇ ತರ ಬರ್ತದ್ರಿ?
ಹಾ, ಯಾವಾಗ್ಲೂ ಈಗ ಈಗ ಮತ್ತೆ ಈಗ ಜರ ಕಮ್ಮಿ, ನೀರು ತೆಗೆದು ಹಾಕ್ಯಾರ, ಜರ ಕಮ್ಮಿ ಆಗ್ಯದ.
ಯಾವಾಗ
ಹ್ಮ್.
ಬಿಲ್ದರ್ ಬರ್ತಾವ ಇದಾಯ್ತು.
ಅದು ಲೀಕೇಜ್ ಒಳಗಿದ್ದ ಬ್ಲ್ಯಾಕ್ ತೆಗೆದಾಕ ಹೋಗ್ತಾರ, ಬಂದಾಯ್ತು, ಜರ ಕಮ್ಮಿ ಆಯ್ತದ.
ಹ್ಮ್ ಇದ್ರ ಮೋಟ್ರ್ ಎಷ್ಟು ಸರ್ತಿ ಚಾಲು ಮಾಡಿದ್ರು ಹಿಂಗೆ ಇದನ್ನೇ ಬರ್ತದ.
ಹಾ, ಇದೇ ನೀರು ಯಾವಾಗ್ಲೂ.
ಹ್ಮ್
ಏಟ್ ಹೇಳಿದ್ರು ಕೇಳಲ್ಲ. ಏ ಪನ್ನಾಸ್ ಸಲನ ಶಂಬರ್ ಸಲ ಫೋನ್ ಮಾಡಿದ್ರೆ ಎತ್ತಲ್ಲ, ಫೋನ್ ಎತ್ತಲ್ಲ ಅವ್ರು.
ಅದೇ ಸ್ಮೆಲ್. ಹ್ಮ್ ಹ್ಮ್
ಮುನ್ಸಿಪಾಲ್ಟಿ ಎತ್ತಲ್ಲ, ಒಬ್ಬರ ಮೇಲೆ ಒಬ್ಬರು ಹಾಕ್ತಾರೆ.
ಇಷ್ಟು ಸ್ಮೆಲ್ ಹೊಂಟದಲ್ಲ ಸರ್. ಹಾ, ಸ್ಮೆಲ್ ಈಟ್ ಹೊಂಟದ ನೋಡಿ.
ಇವರು ಅರ್ಧ ಡ್ಯಾಮೇಜ್ ಮಾಡಿದ್ರು, ಆ ಗ್ಯಾಸ್ನವ್ರು ಬಂದು ಪೂರಾ ಡ್ಯಾಮೇಜ್ ಮಾಡ್ಯಾರ. ಮೂರು ಸಲ ಹೊಡೆದು ಹಾಕ್ಯಾರ ಮೂರು ಜಾಗದಾಗ.
ಹಾ, ಬಾ ಹ್ಮ್ ಬರ್ರಿ ಬರ್ರಿ.
ಈಗ ನೋಡಿ.
ಹ್ಮ್ ಹ್ಮ್ ಬರ್ರಿ.
ಸ್ಮೆಲ್ ಎಲ್ಲ ಹೊಂಟದಲ್ಲ ದಬಸ್.
ಹಾ, ಸ್ಮೆಲ್ ಅದ ರೀ.
ಹ್ಞೂ, ಈಗ ಅದು ನೀನು ಹೋಗಿ ಇವ್ರು ಏನೋ ಅಂದಾವ ಮಾಡ್ಕೊಡೋ, ಅಲ್ಲಿ ಬಂದು ತೆಗ್ದಾಕ್ಯಾರ.
ಹ್ಮ್ ಸರ್, ನಿಮ್ಮ ಮನೆಗೆ ಬಿ ಹಿಂಗೆ ಬರ್ತಾವ್ರಿ ಅಲ್ಲಿ?
ಲೈನ್ ಅದೇ
ಇಷ್ಟು ಬರತ್ತೆ.
ಸ್ವಲ್ಪ ಕಮ್ಮಿ ಬರ್ತಾವ.
ತೆಗ್ದಾಕ್ಯಾವ ಅಂತ ನಾನು ಬ್ಲ್ಯಾಕ್ ಮಾಡಿ ಇದು ನೀರು ತುಂಬಲಾಕತ್ತಿದ್ದೆ.
ನೋಡಿ, ಏಟ್ ವಾಸನ ಅದ ನೋಡ್ರಿ ಅದು.
ನೀರು ತುಂಬ ಟೆಸ್ಟ್ ಮಾಡಿ ಈ ನೀರು ಹೆಂಗೆ ಮೈ ತೊಳ್ಕೊಬೇಕು, ಹೆಂಗೆ ಅಡುಗೆ ಮಾಡ್ಬೇಕು ಕೇಳ್ಬೇಕಾರೆ,
ಹ್ಮ್
ಹೆಂಗೆ ಕುಡಿಬೇಕು ಇವಕ್ಕೆ. ಮತ್ತೆ ಇವು ನಮ್ಮ ಕುಡ್ತಿದ್ದೀವಿ ಏನಂತ ಮನುಷ್ಯರ ದನ ಅವತ್ತು ನೋಡ್ರ. ಮುನ್ಸಿಪಾಲ್ಟಿದವರು, ಗ್ಯಾಸ್ನವರು, ಆ ಗ್ಯಾಸ್ನವ್ರು ಪೂರಾ ಹೊಡೆದಾಕ್ಯಾವ. ಮುನ್ಸಿಪಾಲ್ಟಿದವರು ಅರ್ಧ ಡ್ಯಾಮೇಜ್ ಮಾಡಿ ಬಿಟ್ಟು ಹೋಗ್ಯಾರ, ಪೂರಾ ಕಂಪ್ಲೀಟ್ ಮಾಡಿಲ್ಲ. ಈ ಗ್ಯಾಸ್ನವ್ರು ಬಂದು ಎಲ್ಲ ಹೊಡೆದಾಕ್ಯಾವ. ಬ್ಯಾರಲ್ನು ಹೊಡೆದಾಕ್ಯಾನ, ಅದು ಯಾವುದು ಟ್ಯಾಂಕ್ನು ಹೊಡೆದಾಕ್ಯಾರ, ಏನಂತಾರೆ ಅದು ಟ್ಯಾಂಕ್ನು ಹೊಡೆದಾಕ್ಯಾರ, ಮತ್ತು ಪೈಪ್ಗಳ್ನು ಹೊಡೆದಾಕ್ಯಾರ. ಮೂವತ್ತು ಪೈಪ್ ಹೊಡೆದಾಕ್ಯಾರ, ಕಪ್ಲಿಂಗ್ ಕುಡ್ಸಾರ. ಬರೀ ಏನಂತ ಅದ್ರೊಳಗಿಂದ ಎಲ್ಲ ನೀರು ಏನಂತ ಲೀಕೇಜ್ ಆಗಿ ಹೊಂಟಾವ. ಈಗ ಮಂದಿ ಹೇಳ್ತಾರೆ ಮ್ಯಾಲಿನ ನೀರು ಒಳಗೆ ಹೋಯ್ತಾವ, ಮ್ಯಾಲಿನ ಏನಾದ್ರು ಸಿಮೆಂಟ್ ಹಾಕಿ ಹೋಗ್ಯಾನ.
ಅವ್ರಿಗೆ ಇವ್ರಿಗೆ
ಅವ್ ಮನುಷ್ಯರಲ್ಲ, ಅವು ದನ ದನ ಅವ. ಯಾರು ಯಾರು ಬರ್ಲಾಕ ತಯಾರಿಲ್ಲ. ಈಗ ಗಪ್ಚುಪ್ದಾರ ಅವ್ರು ಬರಕ ಎಲ್ಲರಿಗೂ ಹೇಳಿದಾರೆ ಸರ್. ಯಾರಿಗೆ ಮಾಡ್ತಾರೆ ಸರ್? ಹಾಂ, ಮೂಲಿಗೆರ ಮನೆ ಹೋಗಿದ್ದು ಹೇಳಿದ್ರು, ಅವರು ಬರ್ಲಾಕ ತಯಾರಿಲ್ಲ. ಯಾಕಡೆ ಹೋಗ್ಯಾರೋ ಏನಲ್ಲ. ಮೂಲಿಗೆಯವ್ರಿಲ್ಲ, ಟೀಚರ್ ಹೋಗ್ಯಾರ ಡ್ಯೂಟಿಗೆ. ಯಾರಿಗೆ ಹೇಳಿದ್ರು ಯಾರು ಯಾರು ಬಂದಿ ನೋಡಿ ಸರ್.
ಇದು ಯೂಶಲಿ ಮಾಡ್ಯಾರ ಸರ್.
ಹ್ಮ್
ಅದು ಯಾರೋ ಜಾಫರ್ ಅಂತ ಇಂಜಿನಿಯರ್ ಇದ್ದಾರಂತ.
ಓಕೆ.
ಈಗ ಏನದ ಇಲ್ಲಿನ ಸಮಸ್ಯೆ, ಇಲ್ಲೊಂದು ಬಾವಿ ಅದ.
ಹಾಂ ರೀ.
ಇದು ಬಾವಿ ತುಂಬ್ತು ಅಂದ್ರೆ ಗಲೀಜ್ ನೀರು ಬರ್ತಾವ.
ಹ್ಮ್
ಆಮೇಲೆ ಇವು ಪೈಪ್ ಬೋರ್ ಅವ ಎರಡು, ಅವ್ರಿಗೆ ಅಷ್ಟಿದಾಗಲ್ಲ.
ಹ್ಮ್
ಹಿಂದೆ ನಮ್ಮ ಬಾವಿ ಅದ. ನಮ್ಮ ಬಾವಿ ಇದು ತುಂಬ್ತಂದ್ರೆ ನಮ್ಮ ಬಾವಿಗೂ ನೀರು ಬರ್ತಾವ. ಇದು ಬಂದಿನ ಕಡೆ ನಮ್ಮಲ್ಲೆಲ್ಲ ವಾಸನೆ ಹೊಂಟಾವ, ನೀರು ತೆಗೆದಿಕ್ಕೆ ಬಾಟಲ್ದಾಗ ಟೆಸ್ಟ್ ಮಾಡಂಗಿದ್ರೆ ಮಾಡ್ಬೋದು ಸರ್.
ಹ್ಮ್ ಇದ್ರ ಬಗ್ಗೆದಾಗ ತಾವು ಮ- ನಗರ ಸ- ಅವ್ರ ಉತ್ತರ ಏನಿತ್ತು ಸರ್?
ಹಾಂ, ಮುನ್ಸಿಪಾಲ್ಟಿಗೆ ಎಲ್ಲ ಹೋಗಿ ಬಂದಿದ್ದೆವು. ಅವ್ರು ಏನದ ಕರೆಕ್ಟ್ ಅದ ಕರೆಕ್ಟ್ ಅದ ಅಂದ್ರೆ ನಿನ್ನ ಹೋಗಿ ಮೊನ್ನೆ ಅವರು ಯಾರಿಗೋ ಕಳ್ಸಿರು ಒಬ್ರಿಗೆ,
ಒಂದು ಪನ್ನಾಸ್ ಸಲ ಫೋನ್ ಮಾಡಿದೆ ಸರ್, ಯಾರೂ ಬರಲ್ಲ ಸರ್.
ಹ್ಮ್ ಹ್ಮ್
ಹ್ಞೂ,
ಅದು ಡ್ಯಾಮೇಜ್ ಅದ ಅಂತಾರೆ. ಈಗ ನಿನ್ನ
ಹ್ಮ್
ಈಗ ಪನ್ನಾಸ್ ಸಲ
ಮೊನ್ನೆ ಬಂದು
ಇದು ಅದು ಡ್ಯಾಮೇಜ್ ಅದ, ಕರೆಕ್ಟ್ ಅದ.
ಇಲ್ಲಿ ಫೋನ್ ಮಾಡಿ.
ಡ್ಯಾಮೇಜ್ ಇದ್ರೆ ಅದಕ್ಕೆ ಸರಿಪಡಿಸ್ಬೇಕು ಯಾರು ಅಂತ ಕೇಳ್ಬೋದಾಗಿತ್ತಲ್ಲ ಸರ್ ಅವ್ರಿಗೆ?
ಅದಕ್ಕೆ ಟ್ಯಾಕ್ಸ್ ಕಟ್ರಿ, ನಾವು ಮಾಡ್ಕೊಡ್ತೇವೆ ಅಂತ.
ಅಂದ್ರೆ ಟ್ಯಾಕ್ಸ್ ಕಟ್ತಾರೆ ಮಾತ್ರ ಅವ್ರು ಡ್ಯಾಮೇಜ್ ಇದ್ದಿಂದ ಅವ್ರು ಕ್ಲಿಯರ್ ಮಾಡ್ತಾರೆ, ಅದು ಮಾಡಂಗಿಲ್ಲ ಅಂತ ಹೇಳ್ಯಾರೇನು ಸರ್?
ಹಾಂ ಹಾಂ ಹಾಂ, ಟ್ಯಾಕ್ಸ್ ಕಟ್ರಿ, ಮೂರು ವರ್ಷದಿಂದ ಟ್ಯಾಕ್ಸ್ ಕೊಡ್ರಿ.
ಯಾರು ಹೇಳ್ಯಾರ ಸರ್ ಅದು ಆಡ್ತಾರ?
ಎ ಡಬ್ಲ್ಯೂ
ಅವ್ರ ಹೆಸರು ಏನಾದ್ರು ಗೊತ್ತೇನು?
ನಾಗರಾಜ್.
ನಾಗ ನಾಗರಾಜ್ ಹಾಂ
ನಾಗರಾಜ್ ಅವ್ರು ಹೇಳ್ಯಾರೇನ್ರಿ? ಅಂದ್ರೆ ಟ್ಯಾಕ್ಸ್ ಕಟ್ಟಿದ್ರೆ ಮಾತ್ರ ಇದು ಏನದಂದ್ರೆ ಇದು ದುರಸ್ತಿ ಮಾಡ್ತಾರ ಡ್ಯಾಮೇಜ್ ಇದ್ದಿಂದು.
ಹಾಂ, ನಾವು ಅದ್ರ ಲೆಟರ್ ಬರಿಬೇಕಾಯ್ತದ.
ಹ್ಮ್
ಲೆಟರ್ ಬರ್ದು ಅಪ್ರೂವಲ್ ತೊಗೊಂಡು ಮಾಡ್ಬೇಕಾಯ್ತದ ಅಂತ ಹೇಳೋದು.
ಹ್ಮ್
ಹಾಂ,
ಮತ್ತು ಸರ್, ಅದೇ ರೀತಿಯಲ್ಲಿ ಚರಂಡಿಗಳು ಕಾಣ್ತಾ ಇಲ್ಲ.
ಇಲ್ಲ, ಮಾ ಅದು ಅಪ್ರೂವಲ್ ಆಗ್ಯದಂತ ಮಾಡ್ತಾ ಮಾಡ್ತಾ ಅಂತ ಒಂದು ವರ್ಷ ಆಯ್ತು ಮಾಡ್ತಾ ಇಲ್ಲ.
ಹ್ಮ್
ಚರಂಡಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ.
ಇದೇನಂದ್ರೆ ಗ್ಯಾಸಿನ ರೋಡ್ ಹಾಕ್ಯಾರ ಸರ್. ಇದು ಇದು
ಹ್ಮ್
ಇದು ಎಲ್ಲ ಇಲ್ಲೇ ಬೀಳ್ತದ.
ಮೂರು ಜಾಗದಾಗ ಅಲ್ಲಿ ಒಂದು ಹೊಡೆದು ಹಾಕ್ಯಾರ, ಇಲ್ಲಿ ಒಂದು ಹೊಡೆದು ಹಾಕ್ಯಾರ, ಅಲ್ಲಿ ಒಂದು ಹೊಡೆದು ಹಾಕ್ಯಾರ, ಅಲ್ಲಿ ಒಂದು ಮೂರು ಹೊಡೆದು ಹಾಕ್ಯಾರ.
ಅವು ಇದು ಭೀ ಬರಲ್ಲ ಸರ್, ಏನಂತಾರೆ ಮುನ್ಸಿಪಾಲ್ಟಿ ಗಾಡಿ ಭೀ ಬರಲ್ಲ.
ನಾಲ್ಕನೇದು ಏನಂತಾರೆ ಕೊಡ್ತಾರೆ. ನಾಲ್ಕರದಾಗೆ ಇಲ್ಲಿ ಲೀಕ್ ಆದ ಹೊಂಟ ಸರ್.
ಸರ್, ಇದು ವಾರ್ಡ್ ನಂಬರ್ ಯಾವುದು?
ಭಾರತ್ ಗ್ಯಾಸ್ನವ್ರು ಪಂಚಾಯತಿ ಅದ. ಅವ್ರು ಭಾರತ್ ಗ್ಯಾಸ್ದವ್ರ ಮೇಲೆ ಇವ್ರು ಹಾಕ್ತಾರೆ, ಇವ್ರ ಮೇಲೆ Bharat ಗ್ಯಾಸ್ನವ್ರು.
New Adarsh colony, Kiran layout, new new Adarsh colony ಅದ.
ಇಲ್ಲಿಂದ ಕೌನ್ಸಿಲರ್ ಯಾರಾದ್ರೂ ಗೊತ್ತು ಸರ್ ತಮಗೆ?
ಸಂಗಮೇಶ್ ಸಂಗು ಸಂಗು ಚಿದ್ರಿ.
ಸಂಗಮೇಶ್ವರ ಏನ್ರಿ ಅವ್ರೇನು ಕೌನ್ಸಿಲರ್?
ಹಾಂ ಹಾಂ ಹಾಂ
ಸಂಗುಚಿದ್ರಿ
ಹೆಂಗ?
ಹ್ಞೂ
ಓಕೆ.
ಅದೇ ಸರ್, ಇದು ಬಾಯಿ ತುಂಬಿ ಅನ್ನೋದು ನಮ್ಗೆ ಕುಡ್ಲಕ್ಕ ಪ್ರಾಬ್ಲಮ್ ಅದ.
ಮತ್ತು ನೀರು ಎಲ್ಲಿಂದ ಕುಡ್ಲತ್ತೀರಿ ಸರ್ ನೀವು?
ಫಿಲ್ಟರ್ ನೀರು ತಂದು ಕುಡ್ಲಿದ್ದೇವೆ ಸರ್.
ಫಿಲ್ಟರ್ ನೀರು ತಂದು ಕೊಡ್ತೀವಿ.
ಸರ್.
ಮೂರು ಮೂರು ವರ್ಷ ಆಯ್ತು.
ಮತ್ತು ಬಟ್ಟೆ ಅದು.
ಗಂಗಾ ಥೆಮ್ಗೆ ಇದರಿಂದ ಗಂಗಾ ಥೆಮ್ಗೆ ಇದ್ರ ಗಂಗಾ ಥೆಮ್ಗೆ ಇದರಿಂದ ಬರಂತೇವೆ ನೋಡಿ ಸರ್.
ಬಟ್ಟೆ ಒಗೆಯೋದು ಹಿಂಗೆ ಸರ್, ಬಟ್ಟೆ ಒಗೆಯೋದು ಮತ್ತು ಗಂಗಾ ತಂಬಿ ತೊಳೆಯೋದು, ಮ ವಾಸನೆ ಬರ್ತದ.
ಗಂಗಾ ಥೆಮ್ಗೆ ಬೆಳೆದು, ಬಟ್ಟೆ ಒಗೆಯೋದು, ಮೈ ಸ್ನಾನ
ಹಾಂ
ಹ್ಞೂ
ಮಾಡೋದು, ಬ ಮುಖ ತೊಳ್ಕೊಂಬೋದು.
ಹ್ಞೂ
ಬರೀ ಕುಡ್ಲಾಕ ನೀರು ಬಂದ್ರೆ ಏನಾಗ್ತದೆ? ಗಂಗಾ ತೊಗೊಂಡು ಒಳಗಿನ ಒಳಗೆ ಹೋಯ್ತದ. ನೀವು ಮ ಹಲ್ಲು ಬೆಳ್ಕೊಂಡಿದ್ದು ಒಳಗೆ ಹೋಯ್ತದ,
ಹಾಂ.
ಹ್ಞೂ
ಮಕ್ ಮುಖ ತೊಳ್ಕೊಂಡಿದ್ದು ಒಳಗೆ ಹೋಯ್ತದ. ಈ ಚರ್ಮ ರೋಗ ಆಯ್ತವ. ನಾನು ಹಾರ್ಟ್ ಅಟ್ಯಾಕ್ ಆಗಿ ಏನಂತಾರೆ ಒಂದು ಲಾಖ ರೂಪಾಯಿ ಹಾಕಿ ಬೆಂಗಳೂರದಾಗ ಏನಂತಾರೆ ಟ್ರೀಟ್ಮೆಂಟ್ ಮಾಡ್ಕೊಂಡ್ ಬಂದಿದ್ದೆ ಒಂದು ತಿಂಗಳು ಸರ್. ಎರಡು ಸಲ ಆಗ್ಯದ ಈಗ.
ಹ್ಞೂ
ನನ್ ಗ್ಲಾಡ್ ಬಾರ್ಡರ್ ಖರಾಬ್ ಆಗಿತ್ತು. ಅವ್ರು ಫೋನ್ ಮಾಡ್ತಾರೆ ನೋಡಿ, ಅವ್ರಿಗೆ ಗೊತ್ತಾಗಲ್ಲ.
ಯಾಕಂದ್ರೆ ಅವ್ರದ್ದು ರೈಟ್ ಇದ್ರೆ ಹಾಕ್ಬೇಕಲ್ಲ ಬರೋದ್ರಾಗ.
ಎ ಇವ್ರು ಎ ಡಬ್ಲ್ಯೂ ರೀ ಸರ್ ಬಂದು ಏನಾಗುತ್ತೆ, ಆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಅದು ಚಾರ್ಜ್ ಅದು ಚಾರ್ಜ್ ಅದು ಚಾರ್ಜ್ ಏನು ಸತ್ಯ ಹರಿಶ್ಚಂದ್ರ ಮಗ ಕಂಪ್ಲೇನ್ ಬಂದರು ಬಂದ ಹೊಡೋದ ನಾನು ಚಂದ ಸರ್.
ಅವತ್ತು ಬಂದರಲ್ಲ ಎಷ್ಟೊಂದು ಮಂದಿ.
ಒಂದ್ಸಲ ಸಾಹಿತ್ಯ ಸತ ಬದುಕಿದ್ದಾರೆ ಸರ್ ಒಬ್ಬ ಸತ್ತಾನ. ಏನು ಹೇಳ್ತಾನೆ ನಿಮಗೆ, ನಿಮ್ಮ ಮನ್ಯಾಗ ಕಿರಾಯಿಲಿದ್ದ. ಇದು ನೋಡ್ರಿ, ಹೊಸ ನೀರು ಹೋಗ್ತಿರಲ್ರಿ. ಈಗ ಈಗ ಎಲ್ಲರಿಗೆ ಕೊನೆಯಾಗಿದೆ ಈಗ ಕುಡಿಯಲು. ಹಾಂ, ಈಗ ಬಿಟ್ಟಿಂದ ಅದೇ ನಮ್ಗೆ ತಿಳಿತದ್ರಿ. ಅದು ಇದು ಮುಚ್ಚೋಯ್ತದ ಸರ್. ಅದೊಂದು ಇದು ಯಾವಾಗ ಅವಾಜ್ ಕೇಳಬರಲ್ಲ. ಇದು ಪೂರ ಮಣ್ಣು ಬಂದು ಇಲ್ಲಿ ತಗ್ಗ್ಯದ, ಮುಚ್ಚೋಯ್ತದ ಅಂತ.
ಹ್ಮ್ ಒಂದ್ಲಿಂದ ಒಂದು ಒಂದ್ಲಿಂದ ಒಂದು ಬ್ಲಾಕ್ ಹಾಕೋತ ಪೂರಾ ಬಾಯ್ದಾಗ ಇಳಿಲತ್ತಾವ ಎಲ್ಲ ನೀರುಗಳು.
ಇದು ಎಲ್ಲದ ಸಿಗಲ್ಲೇ ಮೊದಲು. ಹಾಂ, ಒಂದರಿಂದ ಒಂದು ಫಸ್ಟ್ ನಮ್ಮ ಬಾಯಿ, ಫಸ್ಟ್ ನಮ್ಮ ಬಾಯಿ ಅದು ಸುಮ್ಮನೆ ಮ್ಯಾಗ ಎಲ್ಲರ ಕಡೆ.
ಇದು ಇದು ಯಾವ ವಾರ್ಡ್ ಬರ್ತದೆ ರೀ ಇದು? ಇದು ವಾರ್ಡ್ ನಂಬರ್ ಎಷ್ಟದ?
ಇದು Kuvempu Nagar,
ಹಾಂ
New Adarsh Colony, third phase, Kuvempu Nagar.
ಹ್ಞೂ ಹ್ಞೂ
ಇದು ಆರನೇ cross,
New Adarsh Colony six cross,
six cross.
six cross six cross.
Kuvempu Nagar.
ಇಲ್ಲಿ ನಮ್ಮ ದರ್ಗಾ ಅದ, ದರ್ಗಾ.